Audio Jungle.
TEJ PRABHU NEWSಗೆ ಸ್ವಾಗತ. ಪ್ರತಿಭಟನೆ ಅನ್ಯಾಯದ ವಿರುದ್ಧ, ವೈಯಕ್ತಿಕ ಅಲ್ಲ. ಸಿಪಿಐ ಶಿವಶರಣ್ ಔಜಿ ಅವರು ದಲಿತ ವಿರೋಧಿ ನೀತಿ ಹಾಗೂ ಅವರು ಮಾಡಿರುವ ಭ್ರಷ್ಟಾಚಾರವನ್ನು ಬೇರೆ ಕಡೆ ಗಮನ ಸೆಳೆಯಲು ದಲಿತರನ್ನೇ ದಲಿತರ ಮೇಲೆ ಎತ್ತಿ ಕಟ್ಟುವ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ದಲಿತ ಮುಖಂಡ ಶ್ರೀ ಮಂಜು ಮರಡಿ ಆರೋಪ ಮಾಡಿದರು. ಪಟ್ಟಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಲಿತರಿಗೆ ಅನ್ಯಾಯ ಆಗಿರುವುದರಿಂದ ಅವರ ವಿರುದ್ಧ ಪ್ರತಿಭಟನೆ ಮಾಡಿರುವುದು. ಆದರೆ ಔಜಿ ಅವರು ಮತ್ತೊಂದು ಗುಂಪನ್ನು ನಮ್ಮ ನಡುವೆ ಎತ್ತಿ ಕಟ್ಟುವ ಪ್ರಯತ್ನ ನಡೆಸಿದ್ದಾರೆ ಎಂದರು. ಪೊಲೀಸ್ ಅಧಿಕಾರಿಯಾದ ಶಿವಶರಣ್ ಔಜಿ ಅವರಿಂದ ದಲಿತರಿಗೆ ಅನ್ಯಾಯ ಆಗಿದ್ದು, ಅವರ ವಿರುದ್ಧ ಪೊಲೀಸ್ ಇಲಾಖೆ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಮರಡಿ ಅವರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಉಪಾಧ್ಯಕ್ಷ ಪ್ರಕಾಶ್ ಇಟೇಕರ್, ಮುಖಂಡರಾದ ಸುರೇಶ್ ಮರಡಿ, ವಿನೋದ್ ಸೂರ್ಯವಂಶಿ ಮತ್ತಿತರರು ಹಾಜರಿದ್ದರು. TEJ PRABHU NEWS, Sankeshwar.
ಸ್ವಲ್ಪ ಔಜಿ ಅವರ ತಮ್ಮ ಭ್ರಷ್ಟಾಚಾರದಿಂದ ಉಳ್ಕೊರಕ ಮತ್ತು ದಲಿತರ ಮ್ಯಾಲ ಅನ್ಯಾಯ ಮಾಡಿದ್ದಾನತ್ರ ಅಂತ ಉಳಿಸ್ಕೊಂಡು ಹೋಗಾಕ ದಲಿತರನ್ನ ದಲಿತರ ಮೇಲೆ ಎತ್ತ ಕಟ್ಟಿ ತಾವು ಉಳ್ಕೊಂಡು ಹೋಗಾಕ ನೋಡಾಕತ್ತಾರು. ಇಂಥ ದೊಡ್ಡ ಷಡ್ಯಂತ್ರನ ಇವತ್ತು ಎಸ್.ಎಂ. ಔಜಿ ಅವರ ಮಾಡದಾರು.
ಮತ್ತೆ ತಿರುಗಿ ಅದನ್ನ
ಕಟ್ಟದಾರ. ಅಷ್ಟ ದೊಡ್ಡ ಪ್ರತಿಭಟನೆ ದಲಿತರ ಮೇಲೆ, ದಲಿತರನ್ನ ಎತ್ತ ಕಟ್ಟಿಂತ ಪ್ರತಿಭಟನೆಯನ್ನ ಹತ್ತಿಕ್ಕುವ ಕೆಲಸವನ್ನ ಔಜಿ ಅವ್ರು ಮಾಡಕತ್ತಾರ.
ಅಂದ್ರೆ ನಿಮ್ಮ ಆರೋಪ ನೇರವಾಗಿ ಔಜಿ ಅವ್ರ ಮೇಲೆ?
ಔಜಿ ಅವ್ರ ಮೇಲೆ ಇದೆ. ಉಳಿದ ಯಾರೋ ದಲಿತರ ಮೇಲೆ ನಮ್ಮದು ಆರೋಪ ಇಲ್ಲ.
ದಲಿತರ ಮೇಲೆ ಅನ್ಯಾಯ ಆಗೈತಿ ನಕ್ಕಿ.
ದಲಿತರ ಮೇಲೆ ಅನ್ಯಾಯ ಆದಾಗನ ಪ್ರತಿಭಟನೆ ಆಗಿದ್ದೇ ಅದಾವ. ನಮ್ಮ ಕುಟುಂಬದಾಗ್ಲಿ ಅವರ ಕುಟುಂಬದಾಗ್ಲಿ ಯಾವುದೇ ಒಂದು ವೈಯಕ್ತಿಕ ಕುಟುಂಬದಕ್ಕಾಗ್ಲಿ ಈ ಒಂದು ಪ್ರತಿಭಟನೆ ಆಗಿಲ್ಲ.